ನಮಸ್ಕಾರ, ನೀವು ನೋಡ್ತಿದ್ದೀರಾ Kannada Nadu News. ನಾನು ವಿನೋದ್. ಇದೀಗ ಹೆಡ್ಲೈನ್. ಕಟ್ಟಡ ನೆಲಸಮ ಮಾಡಿ 2 ವರ್ಷ ಗತಿಸಿದರೂ ಶುರುವಾಗದ ಕಾಮಗಾರಿ, ನೂತನ ಮಾರುಕಟ್ಟೆ ನಿರ್ಮಾಣ ಮಾಡುವಂತೆ ಒತ್ತಾಯ. Ballari ನಗರದಲ್ಲಿ ಗುಡುಗು ಸಿಡಿಲು ಸಮೇತ ಭಾರೀ ಮಳೆ. ರೈಲ್ವೆ ಕೆಳಸೇತುವೆಗಳಲ್ಲಿ ತುಂಬಿದ ಮಳೆ ನೀರು, ಸಾರ್ವಜನಿಕರ ಪರದಾಟ. YMCA ಅಸೋಸಿಯೇಷನ್ನಿಂದ ಪರಿಸರ ಜಾಗೃತಿ ಕಾರ್ಯಕ್ರಮ, ಪಾದಚಾರಿಗಳಿಗೆ ಸಸಿಗಳನ್ನು ವಿತರಿಸಿದ ಪದಾಧಿಕಾರಿಗಳು. Ballari ನಗರ ಸೇರಿದಂತೆ ವಿವಿಧೆಡೆ ಗುಡುಗು ಸಹಿತ ಭಾರೀ ಮಳೆ ಸುರಿದಿದ್ದು, ಅಲ್ಲಲ್ಲಿ ತಗ್ಗುಗುಂಡಿಗಳಲ್ಲಿ, ರೈಲ್ವೆ ಕೆಳಸೇತುವೆಗಳಲ್ಲಿ ಮಳೆ ನೀರು ನಿಂತುಕೊಂಡು ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ಕಿರಿಕಿರಿ ಉಂಟಾಗಿದೆ.
చాలా ఎన్ని ఉంటాయి ఇంకేం వీళ్ళు విలేజ్ అమ్ముతారు. స్లో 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 పో, నిదానం.
ರಾಜ್ಯಕ್ಕೆ ಮುಂಗಾರು ಪ್ರವೇಶಿಸಿದ್ದು ಈಗಾಗಲೇ ಒಂದು ವಾರದಿಂದ ಸಾಧಾರಣ ಮಳೆಯಾಗುತ್ತಲೇ ಇದೆ. ಅಂತೆಯೇ ಇಂದು ಮಧ್ಯಾಹ್ನ Ballari ನಗರದಲ್ಲಿ ಗುಡುಗು ಸಿಡಿಲು ಸೇರಿದಂತೆ ಭಾರೀ ಮಳೆ ಬಂದಿದ್ದು, ಕೆಲಕಾಲ ರಸ್ತೆಗಳಲ್ಲಿ ಜನಸಂಚಾರವೇ ಇಲ್ಲದೆ ಖಾಲಿ ಖಾಲಿಯಾಗಿದ್ದರೆ ರಸ್ತೆಗಳಲ್ಲಿನ ತಗ್ಗು ಗುಂಡಿಗಳು ನೀರಿನಿಂದ ಜಲಾವೃತಗೊಂಡಿದ್ದವು. ಅದರ ಜೊತೆಗೆ ನಗರದಲ್ಲಿನ ರೈಲ್ವೆ ಕೆಳಸೇತುವೆಗಳು ಮಳೆ ನೀರಿನಿಂದ ಆವೃತವಾಗಿದ್ದು ರಸ್ತೆ ಸಂಚಾರಕ್ಕೆ ತೊಡಕು ಉಂಟಾಗಿತ್ತು. ಭಾರೀ ಗುಡುಗು, ಮಿಂಚು, ಸಿಡಿಲು ಸಮೇತ ಅಂದಾಜು 1 ಗಂಟೆ ಕಾಲ ಭರ್ಜರಿ ಮಳೆಯಾಗಿದ್ದು, ಗ್ರಾಮೀಣ ಪ್ರದೇಶಗಳಲ್ಲಿಯೂ ಕೂಡ ಅನೇಕ ಕಡೆಗಳಲ್ಲಿ ಹಳ್ಳ ಕೊಳ್ಳಗಳು ತುಂಬಿ ಹರಿದಿರುವ ಬಗ್ಗೆ ಮಾಹಿತಿ ತಿಳಿದು ಬಂದಿದೆ. Ballari ತಾಲೂಕು ಜಿಲ್ಲೆಯಲ್ಲಿ ಮುಂಗಾರು ಆರಂಭಗೊಂಡು ಉತ್ತಮ ಮಳೆಯಾಗುತ್ತಿರುವುದು ರೈತಾಪಿ ವರ್ಗ ಹಾಗೂ ಸಾರ್ವಜನಿಕರಲ್ಲಿ ಸಂತಸ ಖುಷಿ ತುಂಬಿದೆ ಎನ್ನಬಹುದಾಗಿದೆ.
ನಗರದ ಸಣ್ಣ ತರಕಾರಿ ಮಾರುಕಟ್ಟೆ ಪ್ರದೇಶದಲ್ಲಿ ನೂತನ ತರಕಾರಿ ಮಾರುಕಟ್ಟೆ ನಿರ್ಮಾಣ ಮಾಡಿಕೊಡಲು ಸ್ಥಳೀಯರಿಂದ ಒತ್ತಾಯ ಕೇಳಿಬಂದಿದೆ.
Ballari ನಗರದ ಬೆಂಗಳೂರು ರಸ್ತೆಯ ಹಿಂಬದಿಯಲ್ಲಿರುವ ಸಣ್ಣ ತರಕಾರಿ ಮಾರುಕಟ್ಟೆ ಪಕ್ಕದಲ್ಲಿ ಈ ಹಿಂದೆ ಇದ್ದ ತರಕಾರಿ ಮಾರುಕಟ್ಟೆ ಕಟ್ಟಡ ಹಾಗೂ ಮಾಂಸದ ಮಾರಾಟ ಮಳಿಗೆ ನೆಲಸಮ ಮಾಡಿ ಸರಿಸುಮಾರು 2 ವರ್ಷಗಳು ಉರುಳಿದ್ದರೂ ಈವರೆಗೂ ನೂತನ ಮಾರುಕಟ್ಟೆ ನಿರ್ಮಾಣ ಕಾರ್ಯ ಪ್ರಾರಂಭವಾಗಿಲ್ಲ.
ಸಣ್ಣ ಮಾರ್ಕೆಟ್ನಲ್ಲಿ ಈ ಹಿಂದೆ ಹಳೆಯದಾದ ಕಟ್ಟಡವನ್ನು ಕೆಡವಿ ಅಲ್ಲಿ ಎಲ್ಲ ಸೌಲಭ್ಯಗಳುಳ್ಳ ನೂತನ ಆಧುನಿಕ ಮಾರುಕಟ್ಟೆ ಕಟ್ಟಡ ನಿರ್ಮಿಸಲಾಗುತ್ತದೆ ಎಂದು ಮಹಾನಗರ ಪಾಲಿಕೆ ಅಧಿಕಾರಿಗಳು, ಜಿಲ್ಲಾ ಆಡಳಿತವು ತಿಳಿಸಿತು. ಆದರೆ ಹಳೆಯ ಕಟ್ಟಡ ಕೆಡವಿ ವರ್ಷಗಳೇ ಉರುಳಿದ್ದರೂ ಆ ಜಾಗದಲ್ಲಿ ಹೊಸದಾಗಿ ಕಟ್ಟಡ ನಿರ್ಮಾಣ ಕಾರ್ಯ ಈವರೆಗೂ ಚಾಲನೆ ಪಡೆದಿಲ್ಲವಾದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು, ಮಹಾನಗರ ಪಾಲಿಕೆಯ ಸದಸ್ಯರು, ಶಾಸಕರು, ಸಚಿವರು ಮತ್ತು ಮುಖ್ಯವಾಗಿ ಜಿಲ್ಲಾಡಳಿತವು ಈ ಬಗ್ಗೆ ಗಮನ ಹರಿಸಿ ಈ ಕೂಡಲೇ ಕಾಮಗಾರಿಗೆ ಚಾಲನೆ ನೀಡಿ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸುವಂತೆ ಒತ್ತಾಯ ಕೇಳಿಬಂದಿದೆ. ಮಳೆ ಬಂದಾಗ ಈ ಪ್ರದೇಶದಲ್ಲಿ ನೀರು ಕೆಸರು ನಿಂತುಕೊಳ್ಳುವುದರಿಂದ ಇಲ್ಲಿನ ವ್ಯಾಪಾರಿಗಳಿಗೆ, ಸಾರ್ವಜನಿಕರಿಗೆ ತೀವ್ರ ಅನಾನುಕೂಲವಾಗುತ್ತಿದ್ದು, ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕೋರಲಾಗಿದೆ.
YMCA ಎಂಬ ಕ್ರಿಶ್ಚಿಯನ್ ಅಸೋಸಿಯೇಷನ್ ವತಿಯಿಂದ ಪರಿಸರ ದಿನಾಚರಣೆ ಅಂಗವಾಗಿ ಗಿಡಗಳನ್ನು ವಿತರಣೆ ಮಾಡುವ ಮೂಲಕ ಪರಿಸರ ಉಳಿಸಿ ಎಂಬ ಸಂದೇಶವನ್ನು ಸಾರಲಾಯಿತು.
YMCA ಎಂಬ ಕ್ರಿಶ್ಚಿಯನ್ ಅಸೋಸಿಯೇಷನ್ನ ಬಳ್ಳಾರಿ ಗ್ರಾಮಾಂತರ ಘಟಕದ ವತಿಯಿಂದ ನಗರದ ರಾಯಲ್ ವೃತ್ತದಲ್ಲಿ ಪಾದಾಚಾರಿಗಳಿಗೆ ಸಸಿಗಳನ್ನು ವಿತರಣೆ ಮಾಡುವ ಮೂಲಕ ಪರಿಸರ ಸಂರಕ್ಷಣೆ ನಮ್ಮ ಕರ್ತವ್ಯ, ಗಿಡಗಳನ್ನು ಬೆಳೆಸಿ ಪರಿಸರ ಉಳಿಸಬೇಕು ಎಂಬ ಧ್ಯೇಯ ವಾಕ್ಯದೊಂದಿಗೆ ಪರಿಸರ ದಿನಾಚರಣೆಯನ್ನು ವಿನೂತನವಾಗಿ ಆಚರಿಸಲಾಯಿತು. ಇದೇ ವೇಳೆ ರಸ್ತೆಯಲ್ಲಿ ಓಡಾಡುವ ಹಲವರಿಗೆ ಸಸಿಗಳನ್ನು ವಿತರಣೆ ಮಾಡಲಾಯಿತು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಅಸೋಸಿಯೇಷನ್ನ ಪದಾಧಿಕಾರಿಗಳು ಏನ್ ಹೇಳಿದ್ದಾರೆ ನೋಡಿ.
ಈ ಗಿಡಗಳನ್ನು ಹಂಚಲು ಉದ್ದೇಶವೇನಂತಂದ್ರೆ, ಸಾಕಷ್ಟು ಈ ಕೋವಿಡ್ ಅಲ್ಲಿ ಬಹಳಷ್ಟು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಸೊ ಯಾಕಂತಂದ್ರೆ ಅವರಿಗೆ ಆಕ್ಸಿಜನ್ ಸರಿಯಾಗಿ ಲಭ್ಯ ಆಗ್ಲಾರ್ದೆ ಪ್ರಾಣವನ್ನು ಕಳ್ಕೊಂಡ್ರು. ಹಾಗೆ ಈಗಾಗಲೇ ಬಳ್ಳಾರಿಯಲ್ಲಿ ಎಲ್ಲಂದ್ರಲ್ಲೇ ಏನಾಗಿದೆ ಏನಂದ್ರೆ, ಮರಗಳನ್ನು ಕಡಿದು ಕಟ್ಟಡಗಳನ್ನು ಕಟ್ತಾ ಇದ್ದಾರೆ. ಹಾಗೆ ಲೇಔಟ್ಗಳಂತ ಮಾಡ್ತಾ ಇದ್ದಾರೆ. ಆ ಲೇಔಟ್ಗಳಲ್ಲಿ ಮತ್ತೆ ರೋಡ್ ಮತ್ತೆ ಕಟ್ಟಿಂಗ್ ಅಲ್ಲಿ ಕೂಡ ಇರುವಂತ ಒಂದು ಮರಗಳನ್ನು ಕೂಡ ಅವರು ಕಡಿತಾ ಇದರಿಂದ ಆಕ್ಸಿಜನ್ ಲೆವೆಲ್ ಕೂಡ ಬಳ್ಳಾರಿಯಲ್ಲಿ ಬಹಳ ಕಡಿಮೆ ಆಗ್ತಾ ಇದೆ. ಅದರಿಂದಾಗಿ ಬಹಳಷ್ಟು ತಾಪಮಾನ ಬಂದಿದೆ. ಲಾಸ್ಟ್ ಒಂದು 2 ಮಂತ್ಸ್ ಇಂದ ಏನಾಗಿದೆ, 42, 43 ವರೆಗೂ ಟೆಂಪರೇಚರ್ ರೇಸ್ ಆಗಿರೋದಕ್ಕೋಸ್ಕರ ಈ ಒಂದು ಮೆಸೇಜ್ ನಾವು ಈ ಒಂದು ಪರಿಸರ ದಿನಾಚರಣೆಯಿಂದ ಹಮ್ಮಿಕೊಂಡು, ಹಾಗೆ ನಮ್ಮ YMCA ಒಂದು ಸಂಸ್ಥೆ ಕಡೆಯಿಂದ, ಒಂದು ಸೆಲೆಬ್ರೇಷನ್ ಕಡೆಯಿಂದ ಒಂದು ಮೆಸೇಜ್ ಓರಿಯೆಂಟೆಡ್ ಆಗಿ ನಾವು ಎಲ್ಲರಿಗೂ ತಿಳಿಸ್ಕೊಡ್ಬೇಕಂತ ಸಾರ್ವಜನಿಕರಿಗೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸೊ ಆದಷ್ಟು ನೀವು ಈ ಸಾರ್ವಜನಿಕರು ಮತ್ತು ಲೇಔಟ್ಗಳು ಮಾಡೋರು ಸಾಕಷ್ಟು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಗಿಡಗಳನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸ್ಬೇಕಂದು, ಮತ್ತೆ ಈ ಗಿಡಗಳಿಂದ ಬಹಳಷ್ಟು ಜನಗಳ ಪ್ರಾಣಗಳು ಕೂಡ ನಾವು ಉಳಿಸುವಂತ ಮುಂದಿನ ದಿನಗಳಲ್ಲಿ ಎಚ್ಚರಿಕೆಗೊಂಡು ನಾವು ಈ ತರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸೊ ನೀವೆಲ್ಲ ನಮ್ಮ ಜೊತೆಗೆ ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿ ಕೊಡ್ತಾ ಇದ್ದೇವೆ.
YMCA Ballari rural ಅಂದರೆ YMCA ಅಂದರೆ ಯಂಗ್ ಮೆನ್ ಕ್ರಿಶ್ಚಿಯನ್ ಅಸೋಸಿಯೇಷನ್ ವತಿಯಿಂದ ಬಳ್ಳಾರಿಯಲ್ಲಿ ಮೋದಿ ಸರ್ಕಲ್ ಮತ್ತು ರಾಯಲ್ ಸರ್ಕಲ್ ಮತ್ತು ಕೆಲವು ಸ್ಕೂಲ್ಗಳಲ್ಲಿ ಗಿಡಗಳು ಹಂಚುವುದು ಹಾಗೂ ಗಿಡಗಳನ್ನು ನಾಟುವುದು ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. YMCA ಇವತ್ತು ನಿನ್ನೆ 6ನೇ ತಾರೀಕು 180 ವರ್ಷದ ವಾರ್ಷಿಕೋತ್ಸವ ಮಾಡಿದ್ದೀವಿ. ಇದನ್ನು 180 ವರ್ಷ ಪೂರೈಸಿ ಇವತ್ತು 181ಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಆದ್ದರಿಂದ ಈ ಒಂದು 180 ವರ್ಷದ ಆಚರಣೆಯ ಒಂದು ಅಂಗವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೇದು. ಆಮೇಲೆ Environment Day, World Environment Day 5ನೇ ತಾರೀಕು ಇರೋದ್ರಿಂದ ಅದು ಪ್ರಯುಕ್ತ ಮತ್ತು ಇವತ್ತು ಈ ಒಂದು ಸಸ್ಯಗಳನ್ನ ಎಲ್ಲರಿಗೂ ಸಾರ್ವಜನಿಕರಿಗೆ ಕೊಟ್ಟು ಇದನ್ನ ಗಿಡವನ್ನು ಬೆಳೆಸಿ ಜೀವವನ್ನು ಉಳಿಸಿ ನಾಡನ್ನು ಉಳಿಸಿ ಅಂತೇಳಿ ಈ ಸ್ಲೋಗನ್ ಮೇಲೆ ನಾವು ಎಲ್ಲರಿಗೂ ಗಿಡಗಳನ್ನ ಹಂಚ್ತಾ ಇದ್ದೀವಿ. ಸೊ ಇದರಿಂದ ಈ ಬಳ್ಳಾರಿ ಪಟ್ಟಣದಲ್ಲಿ ಎಲ್ಲರಿಗೂ ಗೊತ್ತಿದೆ, ಬಳ್ಳಾರಿ ಪಟ್ಟಣದಲ್ಲಿ ಕಳೆದ 2 ತಿಂಗಳ ನಾವು ಎಷ್ಟು ಬಿಸಿಲು, ಅಷ್ಟು ಎಷ್ಟು ತಾಪಮಾನದಿಂದ ನಾವು ಸಫರ್ ಆಗಿದ್ದೀವಿ, ಬಹಳಷ್ಟು ರೋಗಗಳು ಮತ್ತೆ ಎಷ್ಟೋ ಜನ ತೊಂದರೆಗೀಡಾಗಿದೆ. ಆದ್ರಿಂದ ಈ ಗಿಡಗಳನ್ನ ಬಳ್ಳಾರಿ ಪಟ್ಟಣದಲ್ಲಿ ಎಲ್ಲಾ ಕಡೆ ಬೆಳೆಸಬೇಕಂತ ಒಂದು ಸಂದೇಶ ಕೊಡ್ಲಿಕ್ಕೇನೆ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡು.
ಬೀಜ ಮತ್ತು ಗೊಬ್ಬರ ಹೆಚ್ಚಿನ ಬೆಲೆಗೆ ಮಾರಾಟವಾಗುತ್ತಿರುವುದನ್ನು ತಪ್ಪಿಸಲು ಆಗ್ರಹಿಸಿ ಕರ್ನಾಟಕ ಪ್ರಾಂತ್ಯ ರೈತ ಸಂಘದಿಂದ ಮನವಿ ಪತ್ರ ಸಲ್ಲಿಸಲಾಯಿತು.
ಈಗಾಗಲೇ ರಾಜ್ಯದಲ್ಲಿ ಮುಂಗಾರು ಮಳೆ ಬಿರುಸು ಪಡೆದುಕೊಂಡಿದ್ದು, ರೈತರಿಗೆ ಸಿಗಬೇಕಾದ ಬೀಜಗಳು, ಗೊಬ್ಬರ ಇನ್ನಿತರೆ ಕೃಷಿ ಪರಿಕರಗಳು ಬೆಲೆ ಏರಿಕೆಯಾಗಿದ್ದು, ಇದರಿಂದ ರೈತರಿಗೆ ಕಷ್ಟವಾಗುತ್ತಿದ್ದು, ಕೂಡಲೇ ಸರ್ಕಾರಗಳು ಬಿತ್ತನೆ ಬೀಜಗಳ ಬೆಲೆ ಕಡಿಮೆ ಮಾಡಬೇಕು, ರೈತರಿಗೆ ಬರ ಪರಿಹಾರ ವಿತರಣೆ ಮಾಡಬೇಕು ಎಂಬಿತ್ಯಾದಿ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ kurugodu ತಹಶೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು.
ಕಾಲಕ್ಕೆ ಬರ ಪರಿಹಾರದ ಹಣ ಕಳೆದುಕೊಂಡಿರುವ ರೈತರ ಖಾತೆಗೆ ಹಣ ಮರಳಿಸಲು ಕ್ರಮ ಕೈಗೊಳ್ಳಬೇಕು ಹಾಗೂ ರೈತರ ಆತ್ಮಹತ್ಯೆ ತಡೆಗಟ್ಟಬೇಕು, ಕೃಷಿ ಚಟುವಟಿಕೆಗಳಿಗೆ ಅಗತ್ಯ ಬೆಂಬಲ ಒದಗಿಸಬೇಕು ಮತ್ತು ಬೆಳೆ ವಿಮೆ ಪರಿಹಾರ ಇತ್ಯರ್ಥಕ್ಕೆ ಕ್ರಮ ವಹಿಸಬೇಕು ಎಂದು ರಾಜ್ಯ ಕೇಂದ್ರ ಸರ್ಕಾರವನ್ನು ಕರ್ನಾಟಕ ಪ್ರಾಂತ ರೈತ ಸಂಘ kurugodu ತಾಲೂಕು ಸಮಿತಿ ಒತ್ತಾಯಿಸುತ್ತದೆ. ಕಳೆದ ವರ್ಷ ಶತಮಾನದಲ್ಲಿ ಕಂಡರಿಯದ ಭೀಕರ ಬರಗಾಲವನ್ನು ರಾಜ್ಯ ಅನುಭವಿಸಿತ್ತು.
ಕೋಪ ಮೊಬೈಲ್ ಮಾಡುವ ಅಲ್ಲಿ ಹಿಡ್ಕೊಬ.
ಯಾವುದೇ ಅರ್ಥಪೂರ್ಣ ಬರ ಪರಿಹಾರ ಕ್ರಮಗಳಿಲ್ಲದೆ ದೊಡ್ಡ ಪ್ರಮಾಣದ ಸಂಕಷ್ಟಕ್ಕೆ ಸಿಲುಕಿ ನರಳುತ್ತಿರುವ ರೈತಾಪಿ ಸಮುದಾಯವನ್ನು ಬಿತ್ತನೆ ಬೀಜ, ರಸಗೊಬ್ಬರ ಕೂಡಲೇ ಬೆಲೆಗಳನ್ನು ಇಳಿಸಬೇಕು ಮತ್ತು ಮಳೆಯ ನಿರೀಕ್ಷೆಯಲ್ಲಿ ಕೃಷಿ ಚಟುವಟಿಕೆಗಳನ್ನು ನಡೆಸುವ ರೈತರನ್ನು ಬೀಜ ಗೊಬ್ಬರದ ವ್ಯಾಪಾರಿಗಳು ಶೋಷಣೆ ಮಾಡದಂತೆ ರಕ್ಷಣೆ ಒದಗಿಸಬೇಕು ಎಂದು ಕರ್ನಾಟಕ ಪ್ರಾಂತ ರೈತ ಸಂಘ kurugodu ತಾಲೂಕು ಸಮಿತಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳನ್ನು ಆಗ್ರಹಿಸುತ್ತದೆ.
ಅದೇ ಹಿಂಗೆ ಕತ್ಲು ಬರುತ್ತಲ್ಲ, ಕತ್ಲು ಬರುತ್ತೆ ಅದಕ್ಕೆ. ಬಾ ನೋಡ್ತಾ ಬಾ, ಇದ್ರಾಗ ಹಿಡ್ಕೊ, ಇದ್ರಾಗ ತೆಗ್ದೀನಿ ವಿಡಿಯೋ ನಾನು ಮಾಡಿ ಸುಮ್ಮನೆ ಮಾಡೀನಿ.
ಬಳ್ಳಾರಿ ಜಿಲ್ಲೆಯಲ್ಲಿ ರೈತರು ಮೆಣಸಿನಕಾಯಿ ಬೆಳೆಯನ್ನು ಅತಿ ಹೆಚ್ಚು ಬೆಳೆಯುತ್ತಿದ್ದಾರೆ. ಆದರೆ ರಾಜ್ಯದಲ್ಲಿ ಯಾವುದೇ ಸರ್ಕಾರವು ಇದುವರೆಗೆ ಮೆಣಸಿನಕಾಯಿ ಬೀಜವನ್ನು ಸರ್ಕಾರದ ತೋಟಗಾರಿಕೆ ಇಲಾಖೆಯಲ್ಲಾಗಲಿ ಅಥವಾ ರೈತ ಸಂಪರ್ಕ ಕೇಂದ್ರಗಳಲ್ಲಾಗಲಿ ಕೃಷಿ ಇಲಾಖೆ ಮೂಲಕ ರೈತರಿಗೆ ಬೀಜ ವಿತರಣೆ ಮಾಡಿಲ್ಲ. ಬದಲಾಗಿ ಖಾಸಗಿ ಕಂಪನಿಗಳಿಗೆ ಬೀಜ ಉತ್ಪಾದನೆ ಮತ್ತು ಮಾರಾಟ ಮಾಡುವುದನ್ನು ಬಿಟ್ಟು ಕೊಟ್ಟಿರುವುದರಿಂದ ತಮಗೆ ಬೇಕಾದಂತಹ ರೀತಿಯಲ್ಲಿ ಬೀಜ ಉತ್ಪಾದನೆ ಮಾಡಿ ಇಂತಹ ಕಾಲದಲ್ಲಿ ಇಂತಹ ರೋಗ ಬರಬೇಕು, ಈ ರೋಗಕ್ಕೆ ನಮ್ಮದೇ ಔಷಧಿ ಸಿಂಪಡಣೆ ಮಾಡಬೇಕು ಎಂದು ಬೀಜೋತ್ಪಾದನೆ ಮಾಡುವಾಗಲೇ ಸಿದ್ಧಪಡಿಸಿ ಬೀಜ ಮಾರಾಟ ಮಾಡುತ್ತಿದ್ದಾರೆ. ಹೀಗಾಗಿ ಈ ಮೋಸದ ಜಾಲವನ್ನು ಅರಿಯದ ರೈತರು ಅವರು ನೀಡಿದ ಬೀಜಗಳನ್ನು ಬಿತ್ತನೆ ಮಾಡಿ ಬೆಳೆ ಸರಿಯಾಗಿ ಇಳುವರಿ ಬಾರದೆ ನಷ್ಟ ಅನುಭವಿಸುವಂತಾಗಿದೆ. ಆದ ಕಾರಣ ಬೀಜ ಉತ್ಪಾದನೆ ಮಾಡುವುದನ್ನು ಸರ್ಕಾರ ಇಲಾಖೆಯಲ್ಲಿ ಉತ್ಪಾದನೆ ಮಾಡಿ ರೈತರಿಗೆ ನೀಡಬೇಕಾದ ಹಾಗೂ ಈಗಾಗಲೇ ಮಾರಾಟ ಮಾಡುವ ಖಾಸಗಿ ಕಂಪನಿಗಳು 1 ಕೆಜಿ ಮೆಣಸಿನಕಾಯಿ ಬೀಜವನ್ನು 1,20,000ದವರೆಗೂ ಮಾರಾಟ ಮಾಡುತ್ತಿದ್ದಾರೆ. ಇಂಥವರುಗಳ ಮೇಲೆ ತನಿಖೆ ನಡೆಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಕರ್ನಾಟಕ ಪ್ರಾಂತ ರೈತ ಸಂಘ kurugodu ತಾಲೂಕು ಸಮಿತಿ ಒತ್ತಾಯಿಸುತ್ತದೆ. ಕೃತಕ ಅಭಾವ ಸೃಷ್ಟಿಸಿ ಕಾಳಸಂತೆ ಮಾರಾಟವನ್ನು ತಡೆಗಟ್ಟಬೇಕು. ಬಲವಂತದ ವಸೂಲಾತಿಯನ್ನು ಸಾಲ ವಸೂಲಾತಿ ವಿರುದ್ಧ ರೈತರಿಗೆ ರಕ್ಷಣೆ ಒದಗಿಸಬೇಕು. ಹಕ್ಕೊತ್ತಾಯಗಳು. Ballari ಜಿಲ್ಲೆಯಲ್ಲಿ ರೈತರು ಮೆಣಸಿನಕಾಯಿ ಬೆಳೆ ಅತಿ ಹೆಚ್ಚು ಬೆಳೆಯುತ್ತಿದ್ದಾರೆ. ಮೆಣಸಿನಕಾಯಿ ಬೀಜವನ್ನು ರಾಜ್ಯ ಸರ್ಕಾರವು ರಿಯಾಯಿತಿ ದರದಲ್ಲಿ ರೈತರಿಗೆ ನೀಡಬೇಕು. ಎರಡನೇದು, ಬಿತ್ತನೆ ಬೀಜ, ರಸಗೊಬ್ಬರ ಬೆಲೆಗಳನ್ನು ಇಳಿಸಲು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಕ್ರಮ ಕೈಗೊಳ್ಳಬೇಕು. ಮೂರನೇದು, ಕಳಪೆ ಹಾಗೂ ನಕಲಿ ಬಿತ್ತನೆ ಬೀಜ, ರಸಗೊಬ್ಬರಗಳ ಮಾರಾಟವನ್ನು ತಡೆಗಟ್ಟಬೇಕು. ಕೃತಕ ಅಭಾವ ಸೃಷ್ಟಿಸಿ ಕಾಳಸಂತೆ ಮಾರಾಟದ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಬಲವಂತದ ಸಾಲ ವಸೂಲಾತಿ ನಿಲ್ಲಿಸಬೇಕು. ಬರ ಪರಿಹಾರದ ಹಣವನ್ನು ಸಾಲಕ್ಕೆ ಜಮಾಯಿಸಿಕೊಳ್ಳಬಾರದು. ಸಾಲಕ್ಕೆ ಬರ ಪರಿಹಾರದ ಹಣ ಕಳೆದುಕೊಂಡಿರುವ ರೈತರಿಗೆ ಖಾತೆಗೆ ಹಣ ಮರಳಿಸಲು ಕ್ರಮ ಕೈಗೊಳ್ಳಬೇಕು. ರೈತರ ಆತ್ಮಹತ್ಯೆ ತಡೆಗಟ್ಟಬೇಕು. ಕೃಷಿ ಚಟುವಟಿಕೆಗಳಿಗೆ ಅಗತ್ಯ ಬೆಂಬಲ ಒದಗಿಸಬೇಕು. ಬೆಳೆ ವಿಮೆ ಪರಿಹಾರ ಇತ್ಯರ್ಥಕ್ಕೆ ಕ್ರಮ ವಹಿಸಬೇಕು. ವಂದನೆಗಳೊಂದಿಗೆ kurugodu ತಾಲೂಕು ಸಮಿತಿ.
ಈಶಾನ್ಯ ಪದವೀಧರ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿದ್ದ ಚಂದ್ರಶೇಖರ್ ಪಾಟೀಲ್ ಅವರ ಗೆಲುವು ಸಾಧಿಸಿದ್ದರಿಂದ ಕಾರಟಗಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದರು.
ಈಶಾನ್ಯ ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯು ಜೂನ್ 3ರಂದು ನಡೆದಿತ್ತು. ಅದರ ಮತ ಎಣಿಕೆ ಕಾರ್ಯ ನಿನ್ನೆಯಿಂದ ನಡೆದಿದ್ದು, ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿದ್ದ ಚಂದ್ರಶೇಖರ್ ಪಾಟೀಲ್ ಅವರು ಗೆಲುವು ಸಾಧಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ koppal ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ವಿಜಯೋತ್ಸವ ಆಚರಣೆ ಮಾಡಿದ್ದಾರೆ. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶರಣೇಗೌಡ ಮಾಲಿಪಾಟೀಲ್ ಮಾತನಾಡಿದ್ದು ಹೀಗೆ.
ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಚಂದ್ರಶೇಖರ್ ಪಾಟೀಲ್ರವರು ಈ ಮುಂಚೆ ಈಗಾಗಲೇ ಅವರು ನಮ್ಮ ಪದವೀಧರ ಕ್ಷೇತ್ರದ ಏನು ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಮತ್ತೆ ಎರಡನೇ ಸಾರಿ ಸಹ ಅವರು ಸ್ಪರ್ಧೆ ಮಾಡಿದಾಗ ನಮ್ಮ 5 ಜಿಲ್ಲೆಯ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರ ಶ್ರಮದಿಂದ ಮತ್ತೊಮ್ಮೆ ಅವರು 6,000ಕ್ಕಿಂತ ಹೆಚ್ಚಿನ ಮತಗಳ ಅಂತರದಿಂದ ಇವತ್ತು ವಿಜಯಶಾಲಿಯಾಗಿದ್ದಾರೆ. ಅವರಿಗೆ ನಮ್ಮ ಕಾರಟಗಿ ಬ್ಲಾಕ್ ಕಾಂಗ್ರೆಸ್ ಮತ್ತು ನಗರ ಘಟಕ ಕಾಂಗ್ರೆಸ್ ವತಿಯಿಂದ ತುಂಬ ಹೃದಯದ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ರವರ ಗೆಲುವಿಗೆ ಕಾರಣರಾಗಿರ್ತಕ್ಕಂಥ ಸಮಸ್ತ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ಈ ಮೂಲಕ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.